ಎಲ್ಲರಿಗೂ ನಮಸ್ಕಾರ. ಎಲೆಕ್ಟ್ರಿಕ್ ವಾಹನಗಳ ಬಗ್ಗೆ ಮಾತಾಡುವಾಗ ಒಂದು ದೊಡ್ಡ ಸವಾಲು ಎಲ್ಲರ ತಲೆಯಲ್ಲೂ ಬರುತ್ತೆ ಅಲ್ವಾ? ಅದೇ ಚಾರ್ಜಿಂಗ್ ಸಮಸ್ಯೆ. ಆದ್ರೆ ಈ ಸವಾಲಿಗೆ ನಮ್ಮ ಸಮುದಾಯದಲ್ಲೇ ಒಂದು ಪರಿಹಾರ ಇದೆ ಅಂದ್ರ ಬನ್ನಿ, ಇವತ್ತು ಅದ್ರ ಬಗ್ಗೆನೇ ಮಾತಾಡೋಣ. ಸರಿ, ಇವತ್ತು ನಾವು ಏನ್ ನೋಡ್ತೀವಿ ಅಂದ್ರೆ, ಮೊದಲಿಗೆ ನಿಜವಾಗಿಯೂ ಸಮಸ್ಯೆ ಎಲ್ಲಿದೆ ಅಂತ ಅರ್ಥ ಮಾಡ್ಕೊಳ್ಳೋಣ. ಆಮೇಲೆ ಅದಕ್ಕೊಂದು ಹೊಸ ಮತ್ತು ಸರಳವಾದ ಪರಿಹಾರ ಇದೆ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆಯೇ ಮನೆಯಲ್ಲಿ ಚಾರ್ಜರ್ ಇರೋರಿಗೆ ಮತ್ತು ಇವಿ ಗಾಡಿ ಓಡಿಸೋರಿಗೆ ಇದರಿಂದ ಆಗೋ ಉಪಯೋಗಗಳೇನು ಅಂತ ನೋಡೋಣ. ಕೊನೆಗೆ ಇದೆಲ್ಲ ಸೇರಿ ನಮ್ಮ ಭವಿಷ್ಯವನ್ನ ಹೇಗೆ ಉತ್ತಮಗೊಳಿಸ್ಬೋದು ಅಂತಾನೂ ಚರ್ಚಿಸೋಣ. ಹಾಗಾದ್ರೆ ಮೊದಲು ನಾವು ಅಸಲಿ ಸಮಸ್ಯೆ ಏನು ಅಂತ ನೋಡೋಣ. ಎಲೆಕ್ಟ್ರಿಕ್ ಗಾಡಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ, ಆದ್ರೆ ಅದಕ್ಕೆ ತಕ್ಕಂತೆ ಚಾರ್ಜಿಂಗ್ ಸೌಲಭ್ಯಗಳು ಸಿಗ್ತಾ ಇಲ್ಲ. ಇದೇ ದೊಡ್ಡ ಅಂತರ. ಇದೊಂದು ದೊಡ್ಡ ತಲೆನೋವು ಅಲ್ವಾ? ನೀವೇ ಯೋಚನೆ ಮಾಡಿ, ಅಪಾರ್ಟ್ಮೆಂಟ್ಗಳಲ್ಲಿ ವಾಸಿಸೋರ್ಗೆ ಸ್ವಂತ ಜಾಗ ಇರೋದಿಲ್ಲ. ಹಾಗಾದ್ರೆ ಅವರು ಪ್ರತಿದಿನ ಎಲ್ಲಿ ಹೋಗಿ ಗಾಡಿ ಚಾರ್ಜ್ ಮಾಡ್ಬೇಕು? ಇದೇ ಯೋಚನೆ ಎಷ್ಟೋ ಜನರನ್ನ ಇವಿ ತಗೊಳ್ಳೋದಕ್ಕೆ ಹಿಂದೆ ಸರಿಯುವಂತೆ ಮಾಡ್ತಿದೆ. ಅಂದ್ರೆ ಇದು ಬರೀ ಒಂದು ಸಣ್ಣ ಕಿರಿಕಿರಿ ಅಲ್ಲ. ಎಲೆಕ್ಟ್ರಿಕ್ ವಾಹನಗಳ ಕ್ರಾಂತಿಗೆ ದೊಡ್ಡ ಅಡ್ಡಗೋಡೆಲಾಗಿ ನಿಂತಿರೋದು ಇದೇ ಚಾರ್ಜಿಂಗ್ ಸಮಸ್ಯೆಯ ಕೊರತೆ. ಎಲ್ಲೆಲ್ಲೂ ಪಬ್ಲಿಕ್ ಚಾರ್ಜಿಂಗ್ ಸ್ಟೇಷನ್ಸ್ಗಳು ಇಲ್ಲ. ಇರೋ ಕಡೆ ಯಾವಾಗ್ಲೂ ಲಭ್ಯ ಇರುತ್ತೆ ಅಂತಾನೂ ಹೇಳೋಕ್ಕಾಗಲ್ಲ. ಹಾಗಾದ್ರೆ ಇಷ್ಟು ದೊಡ್ಡ ಸಮಸ್ಯೆಗೆ ಪರಿಹಾರ ಏನು? ಆಶ್ಚರ್ಯ ಅಂದ್ರೆ ಪರಿಹಾರ ಎಲ್ಲೋ ದೂರದಲ್ಲಿಲ್ಲ, ನಮ್ಮ ನಿಮ್ಮ ನಡುವೆ ಇದೆ. ಅದನ್ನೇ ಪೀರ್-ಟು-ಪೀರ್ ಅಥವಾ ಸಮುದಾಯ ಚಾಲಿತ ಪರಿಹಾರ ಅಂತ ಕರೆಯೋದು. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಇದು ಚಾರ್ಜರ್ಗಳಿಗಾಗಿರೋ ಒಂದು ಏರ್ ಬಿ ಎನ್ ಬಿ ಇದ್ದ ಹಾಗೆ. ನಿಮ್ಮ ಮನೆಯಲ್ಲಿ ಒಂದು ಚಾರ್ಜರ್ ಇದೆ ಅಂದ್ರೆ ನೀವದನ್ನ ಬಳಸದೇ ಇರೋ ಸಮಯದಲ್ಲಿ ಬೇರೆಯವರಿಗೆ ಬಾಡಿಗೆಗೆ ಕೊಡಬಹುದು, ಅಷ್ಟೇ. ಇದರ ಹಿಂದಿನ ಆಲೋಚನೆ ತುಂಬಾ ಅದ್ಭುತವಾಗಿದೆ ನೋಡಿ. ಸರ್ಕಾರ ಬಂದು ಚಾರ್ಜರ್ ಹಾಕ್ಲಿ ಅಂತ ಕಾಯೋ ಬದಲು ನಮ್ಮ ಸಮುದಾಯದೋರೇ ಒಂದಾಗಿ ಅವರವರ ಹತ್ರ ಇರೋ ಚಾರ್ಜರ್ಗಳನ್ನ ಹಂಚ್ಕೊಂಡು ಒಂದು ದೊಡ್ಡ ನೆಟ್ವರ್ಕ್ನೇ ಕಟ್ಟೋದು. ಇದು ನಿಜವಾದ ಜನರ ಶಕ್ತಿ. ಸರಿ, ಚಾರ್ಜರ್ ಇಟ್ಕೊಂಡಿರೋರಿಗೆ ಇದಿಂದೇನು ಲಾಭ ಅಂತೀರಾ? ಬನ್ನಿ ನೋಡೋಣ. ಯೋಚನೆ ಮಾಡಿ, ನಿಮ್ಮ ಮನೆಯ ಚಾರ್ಜರ್ ದಿನಕ್ಕೆ ಎಷ್ಟು ಹೊತ್ತು ಬಳಕೆ ಆಗತ್ತೆ? ಕೆಲವು ಗಂಟೆಗಳು ಅಷ್ಟೇ ಅಲ್ವಾ? ಉಳಿದ ಸಮಯದಲ್ಲಿ ಅದು ಸುಮ್ಮನೆ ಇರುತ್ತೆ. ಆ ಸುಮ್ಮನೆ ಇರೋ ಸಮಯವನ್ನೇ ಒಂದು ಆದಾಯದ ಮೂಲವಾಗಿ ಯಾಕೆ ಮಾಡ್ಕೋಬಾರದು? ನೋಡಿ, ಚಾರ್ಜರ್ ಮಾಲೀಕರಿಗೆ ಅಂದ್ರೆ ಹೋಸ್ಟ್ಗಳಿಗೆ ಇದರಿಂದ ಹಲವಾರು ಲಾಭಗಳಿವೆ. ಮೊದಲನೇದಾಗಿ ಸುಮ್ಮನೆ ಕೂತು ಆದಾಯ ಗಳಿಸಬಹುದು. ಇದರಿಂದ ಚಾರ್ಜರ್ ಹಾಕಿಸಿದ ಖರ್ಚು, ಕರೆಂಟ್ ಬಿಲ್ ಎಲ್ಲದಕ್ಕೂ ಸಹಾಯ ಆಗುತ್ತೆ. ಅಷ್ಟೇ ಅಲ್ಲ, ಹೀಗ್ ಮಾಡೋದ್ರಿಂದ ಅವ್ರು ತಮ್ಮ ಇಡೀ ಏರಿಯಾದಲ್ಲಿ ಒಂದು ಚಾರ್ಜಿಂಗ್ ನೆಟ್ವರ್ಕ್ ಕಟ್ಟೋಕೆ ಸಹಾಯ ಮಾಡ್ದ ಹಾಗಾಗತ್ತೆ. ಇದು ಸಮುದಾಯಕ್ಕೆ ನೀಡೋ ಒಂದು ದೊಡ್ಡ ಕೊಡುಗೆ ಕೂಡ. ಅದನ್ನೇ ಈ ಮಾತು ಸ್ಪಷ್ಟವಾಗಿ ಹೇಳುತ್ತೆ. ನೀವು ಈಗಾಗಲೇ ಹೂಡಿಕೆ ಮಾಡಿರೋ ನಿಮ್ಮ ಚಾರ್ಜರ್ ಸುಮ್ಮನೆ ಇರೋದ್ರ ಬದಲು ನಿಮ್ಗೊಂದು ಹೆಚ್ಚುವರಿ ಆದಾಯದ ಮೂಲವಾಗಿ ಬದಲಾಗುತ್ತೆ. ಸರಿ, ಈಗ ಕಥೆಯ ಇನ್ನೊಂದು ಭಾಗಕ್ಕೆ ಬರೋಣ. ಅಂದ್ರೆ ಗಾಡಿ ಓಡಿಸೋರಿಗೆ, ಚಾರ್ಜರ್ ಬೇಕು ಅನ್ನೋರಿಗೆ ಇದರಿಂದ ಏನು ಉಪಯೋಗ?
ಈ ಹೋಲಿಕೆ ನೋಡಿ, ಎಲ್ಲವೂ ಸ್ಪಷ್ಟವಾಗುತ್ತೆ. ಒಂದು ಕಡೆ ಪಬ್ಲಿಕ್ ಚಾರ್ಜರ್ಗಳು, ಸಿಗೋದು ಕಷ್ಟ, ಸಿಕ್ಕಿದ್ರೂ ಕ್ಯೂ ನಿಲ್ಬೇಕು. ಇನ್ನೊಂದು ಕಡೆ ಈ ಪೀರ್-ಟು-ಪೀರ್ ಚಾರ್ಜಿಂಗ್ ವ್ಯವಸ್ಥೆಯಲ್ಲಿ ನಿಮ್ಮ ಮನೆ ಅಥವಾ ಆಫೀಸ್ ಹತ್ರವೇ ನಿಮ್ಗೆ ಬೇಕಾದ ಸಮಯಕ್ಕೆ ಒಂದು ಚಾರ್ಜಿಂಗ್ ಸ್ಲಾಟ್ ಬುಕ್ ಮಾಡ್ಕೊಳ್ಬಹುದು. ಎಷ್ಟು ಅನುಕೂಲ ಅಲ್ವಾ? ಇವಿ ಡ್ರೈವರ್ಗಳಿಗಿರೋ ದೊಡ್ಡ ಭಯ ಅಂದ್ರೆ ರೇಂಜ್ ಆತಂಕ. ಅಂದ್ರೆ ನನ್ನ ಗಾಡಿ ಚಾರ್ಜ್ ಖಾಲಿಯಾಗಿ ಎಲ್ಲಾದ್ರೂ ನಿಂತು ಬಿಟ್ರೆ ಅನ್ನೋ ಟೆನ್ಷನ್. ಆದ್ರೆ ಎಲ್ಲೆಲ್ಲೂ ಚಾರ್ಜಿಂಗ್ ಪಾಯಿಂಟ್ಗಳು ಸಿಗುತ್ತೆ ಅಂದಾಗ ಆ ಭಯಾನೇ ಇರಲ್ಲ. ಜೊತೆಗೆ ಕೆಲವೊಮ್ಮೆ ಪಬ್ಲಿಕ್ ಚಾರ್ಜರ್ಗಳಿಗಿಂತ ಕಡಿಮೆ ಖರ್ಚಿನಲ್ಲಿ ಚಾರ್ಜ್ ಮಾಡ್ಕೊಳ್ಳೋ ಅವಕಾಶ ಕೂಡ ಸಿಗಬಹುದು. ಸದ್ಯಕ್ಕಿರೋ ಸೌಲಭ್ಯದ ಕೊರತೆಯನ್ನು ನೀಗಿಸೋಕೆ ಇದೊಂದು ಅದ್ಭುತವಾದ ಮಾರ್ಗ. ಮತ್ತೆ ಇದನ್ನ ಬಳಸೋದ್ ಕೂಡ ತುಂಬಾ ಸುಲಭ. ಪೀರ್ ಚಾರ್ಜ್ ತರಹದ ಆಪ್ಗಳಲ್ಲಿ ನಿಮ್ಮ ಹತ್ರ ಯಾವ ಚಾರ್ಜರ್ ಲಭ್ಯವಿದೆ ಅಂತ ಹುಡ್ಕೋದು, ನಿಮ್ಗೆ ಬೇಕಾದ ಸಮಯಕ್ಕೆ ಬುಕ್ ಮಾಡೋದು, ಆಮೇಲೆ ಅಲ್ಲಿಗೆ ಹೋಗಿ ಗಾಡಿ ಚಾರ್ಜ್ ಮಾಡೋದು, ಎಲ್ಲವೂ ನಿಮ್ಮ ಮೊಬೈಲ್ನಲ್ಲೇ ಆಗಿ ಹೋಗುತ್ತೆ.